ಹಲೋ, ನಮಸ್ಕಾರ. Kannadathi YouTube channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಏನಪ್ಪ ವಿಶೇಷ ಅಂತಂದರೆ, ನಮ್ಮ ತಂಗಿ ಮಗಳು ಮದುವೆ. ಅದಕ್ಕೆ ಇವತ್ತು ಚಪ್ರಶಾಸ್ತ್ರ, ಅರ್ಶಿನ ಶಾಸ್ತ್ರ ಎಲ್ಲ ಇದೆ. ವೀಡಿಯೋಸ್ ಕಳಿಸ್ತೀನಿ, ಎಲ್ಲ ನೋಡಿ, ಲೈಕ್ ಮಾಡಿ, ಮರಿದಂತೆ ವೀಡಿಯೋಸ್ ನೋಡಿ. ಬನ್ನಿ ನೋಡೋಣ. ಹಾಯ್, ಇವಾಗ ನೋಡಿ ಮದುವೆ ಹುಡುಗಿ ಇವಳೇ, ಮದುವೆ ಹುಡುಗಿ. ಹಾಯ್. ಈ ಮದುವೆ ಹುಡುಗಿಗೆ ಎಲ್ಲ ಲೈಕ್ ಕೊಡಿ, ತುಂಬ ಸಪೋರ್ಟ್ ಮಾಡಿ ಎಲ್ಲರೂ. ಬನ್ನಿ, ಇವಾಗ ಚಪ್ರ ಹೆಂಗ್ ಹಾಕಿದ್ದಾರೆ ನೋಡಿ ತೋರಿಸ್ತೀನಿ ಬನ್ನಿ. ಹಲೋ, ಇವಾಗ ನಮ್ಮ ಮಂಡ್ಯದ ಕಡೆ ಈ ಥರನೇ ಚಪ್ರ ಹಾಕೋದು, ಮತ್ತು ಅರ್ಶಿನ ಶಾಸ್ತ್ರಕ್ಕೆ ಈ ಥರನೇ ರೆಡಿ ಆಗೋದು. ಇವಾಗ ಬನ್ನಿ, ಅರ್ಶಿನ ಶಾಸ್ತ್ರ ಮಾಡೋಣ.
ಹಂಗೆ ತಗೊಂಡು ನೀರು ತಗೊಂಡು ಹೋಗ್ಬೇಕು. ನೀರು ತಗೊಂಡೋಗಿ ಹುಡುಗಿಗೆ ನೀರು ಬಿಸಿ ಮಾಡು, ಬೆಚ್ಚಗೆ ತವ್ ಬೆಚ್ಚಗೆ ಮಾಡುವಂಗೆ ಕಾಯಿಸ್ಬೇಕು. ಕಾಯಿಸ್ಬಿಟ್ಟು ಆಮೇಲೆ ಅರ್ಶಿನ ಶಾಸ್ತ್ರ ಮಾಡಬೇಕು. ಇವಾಗ ಐದು ಜನ ನೋಡಿ, ಐದು ಜನ ಮುತ್ತೈದೆಯರು ಬಿಂದಿಗೆ ನೀರು ತಗೊಂಡು ಹೋಗ್ತಾ ಇದ್ದೀವಿ. ತಗೊಂಡು ಹೋಗಾದ್ಮೇಲೆ ಹುಡುಗಿಗೆ ಅರ್ಶಿನ ಶಾಸ್ತ್ರ ಮಾಡ್ತಾ ಇದ್ದೀವಿ ನೋಡಿ. ವಿಡಿಯೋ ಕ್ಯಾಮ್ರದವ್ರು ಆ ಕಡೆ ಕೂತಿದ್ದಾರೆ, ಈ ಕಡೆ ವಿಡಿಯೋ ಮಾಡ್ಕೊಬಿಟ್ಟಿದ್ದೀವಿ. ನೋಡಿ, ಇವಾಗ ಅವ್ರೇನೋ ಹೇಳ್ಕೊಡ್ತಾ ಇದ್ದಾರೆ, ಆ ಥರ ಕೇಳಿಸ್ಕೊಂಡು ಮಾಡ್ತಾ ಇದ್ದೀವಿ. ಇವಾಗ ಅರ್ಶಿನ ಶಾಸ್ತ್ರ ಮುಖಕ್ಕೆ, ತೋಳ್ಗೆಲ್ಲ ಹಚ್ಚಿ, ಮತ್ತು ಅಂಡೆಗೆ ನೋಡಿ, ಅಂಡೆಗೂ ಅರ್ಶಿನ ಕಲ್ಸ್ಕೊಂಡು ಹೂವು ಎಲ್ಲ ಡೆಕೋರೇಷನ್ ಮಾಡಿದ್ವಿ. ಇದು ಹೆಂಗೆ ಅಂತಂದರೆ, ಇದು ಒಂಥರ ಸಿಂಪಲ್ ಮದುವೆ, ಹಾಗಾಗಿ ಏನು ಡೆಕೋರೇಷನ್ ಜಾಸ್ತಿ ಮಾಡೋಕ್ಕಾಗಿಲ್ಲ, ಸಿಂಪಲಾಗಿ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಮನೆ ಮುಂದೆನೇ ಚಪ್ಪರದ ಕೆಳಗಡೆ ಆ ಥರ ಅರ್ಶಿನ ಶಾಸ್ತ್ರ ಮಾಡ್ತಾ ಇರೋದು ಇವಾಗ. ಇವಾಗ ಬಿಂದಿಗೆಲಿ ನೀರು ತಗೊಬಂದ್ವಲ್ಲ ಐದು ಜನ ಮುತ್ತೈದೆಯರು, ಅವರೇ ಕೂಡ ಶಾಸ್ತ್ರ ಮಾಡ್ತಾ ಇರೋದು ಅಲ್ಲಿ. ಅರ್ಶಿನ ಹಚ್ಚಿ ಒಬ್ಬೊಬ್ಬರಾಗಿ ಶಾಸ್ತ್ರ ಮಾಡ್ತಾ ಇದ್ದೀವಿ ನೋಡಿ. ಇವರು ನಮ್ಮ ತಂಗಿಯವರು, ಹುಡುಗಿಯ ದೊಡ್ಡಮ್ಮ ಅವರು. ನೋಡಿ, ಕಾಲ್ಗೆಲ್ಲ ಅರ್ಶಿನ ಹಚ್ಚಿ ಮತ್ತೆ ಐದು ಜನನೂ ಕೂಡ ಅದೇ ಥರನೇ ಶಾಸ್ತ್ರ ಮಾಡಬೇಕು. ನೋಡಿ, ಅವರು ಪಕ್ಕದ ಮನೆಯವರು. ಜಾಸ್ತಿ ಅರ್ಶಿನ ಹಚ್ಚಿ ಸಿಂಪಲಾಗಿ, ಆ ಥರ ಏನು ಡೆಕೋರೇಷನ್ ಮಾಡೋಕ್ಕಾಗಿಲ್ಲ, ಶಾಸ್ತ್ರ ಮಾಡ್ತಾ ಇದ್ದಾರೆ. ಅವರು ಹುಡುಗಿಯರ ಅತ್ತೆ. ಇವಾಗ ನೋಡಿ, ಅರ್ಶಿನ ಎರಚೋದ ಅದು ಇವಾಗ ಫೋಟೋಸ್ಗಳು ಬರ್ತಾ ಇದೆ. ಇವಾಗ ನೋಡಿ, ಐದು ಜನ ಕೂಡ ಇವಾಗ ಅರ್ಶಿನ ಶಾಸ್ತ್ರದಲ್ಲಿ ಆ ಥರ ನೀರು ಹಾಕ್ತಾ ಇರೋದು. ನೋಡಿ, ಒಂದು ಅಂಡೆ ನೀರೆಲ್ಲನೂ ಶಾಸ್ತ್ರ ಮಾಡ್ತಾ ಇದ್ದೀವಿ.
ನೋಡಿ, ತುಂಬ ಖುಷಿಯಾಗಿ ಚೆನ್ನಾಗಿತ್ತು ಅರ್ಶಿನ ಶಾಸ್ತ್ರ. ಎಲ್ಲರೂ ಕೂಡ ನೀಟಾಗಿ ಮಾಡಿದ್ವಿ. ಈ ಶಾಸ್ತ್ರ ಮಾಡಾದ್ಮೇಲೆ ಹುಡುಗಿಗೆ ಒಳಗಡೆ ಎಲ್ಲ ಊರಿನ ಜನ ಎಲ್ಲ ಕರೆದಿರ್ತಾರೆ, ಅವರೆಲ್ಲ ಶಾಸ್ತ್ರ ಮಾಡ್ತಾರೆ. ಶಾಸ್ತ್ರ ಮಾಡೋಕೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಹುಡುಗಿಗೆ ಮತ್ತೆ ಒಳಗಡೆ ಕರ್ಕೊಂಡು ಹೋದ್ಮೇಲೆ ನೀಟಾಗಿ ಸ್ನಾನ ಮಾಡಿಸ್ಕೊಂಡು ರೆಡಿ ಮಾಡ್ತಾರೆ. ಹಾಗಾಗಿ ನೋಡಿ, ಇವಾಗ ಅದು ಒಂದ್ರಿಲಿ ನೀರು ಹಾಕ್ತಾ ಇರೋದು. ಮತ್ತು ಇದು ಭತ್ತದ ಶಾಸ್ತ್ರ ಅಂತ ಮಾಡ್ತಾರೆ. ಮೂರು ಜನ, ಐದು ಜನ, ಯಾರಾದರೂ ಇಷ್ಟು ಜನ ತಗೊಂಡು ಭತ್ತ ಕುಟ್ಟು ಶಾಸ್ತ್ರ ಅಂತ ಮಾಡ್ತೀವಿ. ಇಲ್ಲಿ ಮಂಡ್ಯದ ಕಡೆ ಆ ಥರ ನಡೀತದೆ. ಮತ್ತು ಇವಾಗ ಹುಡುಗಿಗೆಲ್ಲ ಸ್ನಾನ ಮಾಡಿಸಿ ನೀಟಾಗಿ ರೆಡಿ ಮಾಡಿ, ಇದು ಕೈ ಸೊರೆ ಶಾಸ್ತ್ರ ಅಂತ ಮಾಡ್ತಾರೆ ಫಸ್ಟ್ ಟೈಮು. ಕೈ ಸೊರೆ ಇಬ್ಬರು ಕೈ ಕೈ ಹಿಡ್ಕೊಂಡು ಅಕ್ಕಿ ಹಾಕಿಸ್ಕೊಂಡು ನೋಡಿ, ಕೈ ಸೊರೆ ಶಾಸ್ತ್ರ ಅಂತ ಮೂರು ಸಾರಿ ಆ ಥರ ಮಾಡ್ತಾರೆ ಶಾಸ್ತ್ರನ. ಇವಾಗ ಮಾಡ್ತಾ ಇದ್ದಾರೆ. ಫಸ್ಟ್ ಶಾಸ್ತ್ರ ಮಾಡಬೇಕು ಅಂದ್ರೇ ಈ ಥರ ಸ್ಟಾರ್ಟ್ ಮಾಡ್ತಾರೆ ನೋಡಿ, ಈ ಥರ. ಇವಾಗ ಅವರಿಬ್ಬರು ಮತ್ತೆ ಮೂರು ಸಾರಿ ಅದೇ ಥರನೇ ಮಾಡ್ತಾರೆ. ಆ ಥರ ಮಾಡಿ ಅವರು ಇಬ್ಬರೂ ಕೂಡ ಲಾಸ್ಟಲ್ಲಿ ಕೈಗೆ ಹೂಬತ್ತಿ ಇಕ್ಕಿ, ಅಕ್ಕಿ ಅದೇ ಕೈ ಸೊರೆಗೆ ಹಾಕಿಸ್ಕೊಂಡಿರ್ತಾರಲ್ಲ, ಅದೇ ಸ್ವಲ್ಪ ಇಟ್ಕೊಂಡು ಹೂಬತ್ತಿ ಇಕ್ಕಿ ಮಾಡ್ತಾ ಇದ್ದಾರೆ ನೋಡಿ. ಇವಾಗ ಅಲ್ಲಿ ಊರು ಜನ ಎಲ್ಲ ಬಂದಿದ್ರಲ್ಲ ಅವರು. ಇವಾಗ ನೋಡಿ, ಹುಡುಗಿ ತಮ್ಮ ಅಲ್ಲಿ ಬುಟ್ಕ ಮಾಡ್ತಾ ಇದ್ದಾನೆ ನೋಡಿ ಇವನು. ಹುಡುಗಿ ತಡೆ ನಮ್ಮ ಅಕ್ಕನ ಮದುವೆ ಮಾಡ್ತಾ ಇದ್ದೀನಿ ಅಂತ ಅಳ್ತಾ ಇಲ್ಲ ನೋಡಿ ಗೈಸ್. ಅಲ್ಲಿ ಬಿಟ್ಕೊಂಡು ಅಲ್ಲಿ ಕಾಣೋ ಥರ ನೋಡಿ. ಇವಾಗ ಅಕ್ಕಿ ಇಕ್ಕೋಕ್ ಬಂದಿಲ್ಲ ಅವನಿಗೆ. ಇವಾಗ ನೋಡಿ ಯಾವ ಥರ ಅಕ್ಕಿ ಇಕ್ಬಿಟ್ಟು ಹೋಗ್ತಾ ಇದ್ದಾನೆ ಅಂತ. ಇವರು ಹುಡುಗಿಯ ಅಜ್ಜಿ, ಇವರು ಅಜ್ಜಿಯ ತಂಗಿ, ಇವರು ಹುಡುಗಿಯ ಅಜ್ಜಿ ತಂಗಿ ಇವರು. ಬೇರೆಯವರಿಂದ ಮಾಮೂಲಿ ಮದುವೆ ನಾಳೆಗೇನು ಅನ್ನುವಂಗೆ ನೆಂಟ್ರ ಹತ್ರ ಎಲ್ಲ ಜಾಸ್ತಿ ಬಂದಿರ್ತಾರೆ ಅವರು. ಅವತ್ತರಲ್ಲಿ ಅವರು ಒಬ್ಬರು. ಇವರೆಲ್ಲ ಪಕ್ಕದ ಮನೆಯವರು. ಇವ್ರು ನೋಡಿ ನಮ್ಮ ಮಗಳು ಇವಳು. ನಮ್ಮ ಮಗಳು ನೋಡಿ, ಒಂದೇನೋ ಸರ್ಪ್ರೈಸ್ ಕಂಡಿಡೀರಿ ಗೈಸ್. ಇವ್ರು ನೋಡಿ ಹುಡುಗಿ ಸೋದ್ರದತ್ತೆ ಗಂಡ ಇವರು. ಅವರು ದುಃಖ ದುಃಖ ತೋಡ್ಕೋತಾ ಇದ್ದಾರೆ ಅವರು. ಇವರೇ ನಾವು ಇವರು.
ಎಲ್ಲರಂತೆ ನಾವು ಅಕ್ಕಿ ಇಕ್ಕೋ ಶಾಸ್ತ್ರ ಮಾಡಿ ಬಂದ್ವಿ. ಇವ್ರು ನಮ್ಮ ತಂಗಿ. ನಾವೆಲ್ಲರೂ ಕೂಡ ಮದುವೆ ನಾಳೆಗೆ ಅನ್ನೋ ಹಂಗೆ ಎಲ್ಲ ಮನೆ ತುಂಬ ನೆಂಟರುಗಳು ಸೇರ್ಕೊಂಡಿದ್ವಿ. ಫುಲ್ ಖುಷಿ ಇತ್ತು, ಎಂಜಾಯಾಗಿ ಮದುವೆ ಮಾಡ್ತಾ ಇದ್ದೀವಿ. ಇವಾಗ ನೋಡಿ, ಇವಾಗ ಹುಡುಗಿ ತಾಯಿ ಇವರು. ಹುಡುಗಿ ತಾಯಿ ನೋಡಿ ಗೈಸ್, ಅಳ್ಳೇ ಇಲ್ಲ ಇವರು. ಖುಷಿ ಖುಷಿಯಿಂದ ಹುಡುಗಿ ಮದುವೆ ಮಾಡ್ಕೊಡ್ತಾ ಇದ್ದಾರೆ. ಇವಾಗ ಹುಡುಗಿ ಫ್ರೆಂಡ್ ಇವರಿಬ್ರು ಶಾಸ್ತ್ರ ಮಾಡ್ತಾ ಇದ್ದಾರೆ. ಇದೇ ಲಾಸ್ಟ್ ಅಕ್ಕಿ ಇಕ್ಕೋ ಶಾಸ್ತ್ರ. ಇವಾಗ ನೋಡಿ, ಲಾಸ್ಟಲ್ಲಿ ಹಸೆ ಮನೆ ಸುತ್ತ ಮೂರು ಸುತ್ತು ಗಂಧಕಡ್ಡಿ ಇಟ್ಕೊಂಡು ಮೂರು ಸುತ್ತು ಸುತ್ತಿ, ಸುತ್ತಾದ್ಮೇಕೆ ಮತ್ತೆ ಅಲ್ಲಿ ಅಕ್ಕಿ ಮೇಲೆ ಬರ್ಬೇಕು ಅವರು. ಇವಾಗ ಬರ್ತಾವ್ರೆ ನೋಡಿ ಗೈಸ್. ಇವಾಗ ಕಳಸ ಮುಂದೆ, ಹುಡುಗಿ ಹಿಂದೆ ಏನು ಆ ಥರ ಕರ್ಕೋತಾ ಇದ್ದಾರೆ. ಇವಾಗ ನೋಡಿ, ಇವಾಗ ಹುಡುಗಿಗೆ ನಾನು ರೆಡಿ ಮಾಡ್ತಾ ಇರೋದು. ಇವಾಗ ಮುಗ್ಗುನ್ ಜಡೆ ಹಾಕ್ತಾ ಇದ್ದೀನಿ. ಹುಡುಗಿ ಫ್ರೆಂಡ್ಗಳೆಲ್ಲ ರೆಡಿ ಆಗ್ತಾ ಇದ್ದಾರೆ ಇವಾಗ. ಬೆಳಗ್ಗೆನೆ ರೆಡಿ ಮಾಡ್ತಾ ಇರೋದು ಇದು. ಇವಾಗ ನೋಡಿ ಗೈಸ್, ಮುಗ್ಗುನ್ ಜಡೆ ಹಾಕಿರೋ ರೀತಿ ಹೆಂಗಿದೆ ನೋಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ. ಹುಡುಗಿ ಫ್ರೆಂಡ್ಗಳು ರೆಡಿ ಆಗ್ತಾ ಇದ್ದಾರೆ ನೋಡಿ. ಹುಡುಗಿಗೆ ರೆಡಿ ಮಾಡ್ದೇನೆ. ಇವಾಗ ಹುಡುಗಿ ಕರ್ಕೊಂಡು ಹೊರಡೋಕ್ಕೆ ಕಾರಿಗೆ ಪೂಜೆ ಮಾಡಬೇಕು. ಫಸ್ಟ್ ಕಾರಿಗೆ ಪೂಜೆ ಮಾಡಿ ಆಮೇಲೆ ಹೊರಡೋದು. ಇಲ್ಲ ದೇವಸ್ಥಾನ ಹತ್ರ ಮದುವೆ. ದೇವಸ್ಥಾನ ಹತ್ರ ಹೊರಡೋಕೆ ಇವಾಗ ಪೂಜೆ ಮಾಡ್ತಾ ಇದ್ದೀವಿ. ಹನುಮಂತ ನಗರದಲ್ಲಿ ಮದುವೆ, ಹನುಮಂತ ನಗರ ದೇವಸ್ಥಾನದಲ್ಲಿ. ಅಲ್ಲಿಗೆ ಹೋಗ್ಬೇಕು ಇವಾಗ. 10 ಗಂಟೆ ಬೆಳಿಗ್ಗೆನೆ ಪೂಜೆ ಮಾಡ್ತಾ ಇರೋದು. ಇವಾಗ ಪೂಜೆ ಮಾಡ್ತಾ ಇದ್ದೀವಿ ನೋಡಿ. ಪೂಜೆ ಆಯಿತು.
ಗೈಸ್, ಹುಡುಗಿ ಮಾತ್ರ ಬರ್ತಾ ಇಲ್ಲ, ಎಲ್ಲ ರೆಡಿಯಾಗಿ ಹೊರಟವ್ರೆ. ಈಗ ನೋಡಿ, ಹುಡುಗಿ ಲೇಟ್ ಮಾಡ್ತಾ ಐತೆ. ಅತ್ತಾಗ ಇತ್ತಾಗ ಸುತ್ತಾಡೋದು ನೋಡಿ. ಹುಡುಗಿ ಜೊತೆ ಇವರೆಲ್ಲ ಸೇರ್ಕೊಬಿಟ್ಟವ್ರೆ ಹಂಗೇನೆ. ಗೈಸ್, ಹುಡುಗಿ ಮಾತ್ರ ಬರ್ತಾ ಇಲ್ಲ, ಎಲ್ಲ ರೆಡಿಯಾಗಿ ಹೊರಟವ್ರೆ. ಈಗ ನೋಡಿ, ಹುಡುಗಿ ಲೇಟ್ ಮಾಡ್ತಾ ಐತೆ. ಅತ್ತಾಗ ಇತ್ತಾಗ ಸುತ್ತಾಡೋದು ನೋಡಿ. ಹುಡುಗಿ ಜೊತೆ ಇವರೆಲ್ಲ ಸೇರ್ಕೊಬಿಟ್ಟವ್ರೆ ಹಂಗೇನೆ.
ಬರ್ರವ, ನೀವು ಬರ್ರ ನೀವು.
ಈಗ ಇದನ್ನ ಮುಂದಕ್ಕೆ ಇದ್ ವಿಡಿಯೋ ಮಾಡ್ಕೋಬೇಕು, ಹೆಂಗ್ ಮಾಡೋದು? ಆಗುದಿಲ್ಲ.
ಈಗ ಇದನ್ನ ಮುಂದಕ್ಕೆ ಇದು ವಿಡಿಯೋ ಮಾಡ್ಕೋಬೇಕು, ಹೆಂಗ್ ಮಾಡೋದು? ಮಾತ್ರ ಆಗುದಿಲ್ಲ.
ಖುಷಿ ಆಗ್ತಾಯ್ತು
ನಿಮ್ ತಂಗಿ ಮಗಳು ಮದುವೆ ಮಾಡ್ತಾ ಇದೀಯ, ಹೆಂಗ ಅನಿಸ್ತಾ ಐತೆ?
ಏನಾದ್ರು ದುಃಖ ಬರ್ತಾಯ್ತು?
ಮಾತಾಡೆ.
ನೀವೇ ಹೇಳ್ಬೇಕಲ್ಲ, ಹೇಳ್ಬಿಡವ್ವ.
ಹೇಳೆ.
ನಂಗಂತೂ ಖುಷಿ ಆಗ್ತೈತೆ ತುಂಬಾ, ಯಾಕೆಂದ್ರೆ ನಮ್ಮ ಮಗಳು ಒಂಟಿ ಇದ್ಲಲ್ವೇ, ಇಬ್ರು ಜಂಟಿ ಆಯ್ತಾರೆ ಅಂತ.
ಖುಷಿ ಆಗ್ತಾ ಇತ್ತು ಅಥವಾ ಮದುವೆ ಮಾಡ್ತಾ ಇದೀಯ ಅಂತ ಏನಾದ್ರು ದುಃಖ ಬರ್ತಾ ಇತ್ತು?
ಅದ್ರಲ್ಲೂ ಇಬ್ರು ಒಂದೇ ಮನೆಗೆ ಆಗ್ತಾ ಇರೋದ್ರಿಂದ ತುಂಬಾ ಖುಷಿ.
ನಂಗಂತೂ ಖುಷಿ ಆಗ್ತೈತೆ ತುಂಬಾ, ಯಾಕೆಂದ್ರೆ ನಮ್ಮ ಮಗಳು ಒಂಟಿ ಇದ್ಲಲ್ವೇ, ಇಬ್ರು ಜಂಟಿ ಆಯ್ತಾರೆ ಅಂತ.
ಮತ್ತೆ ಏನೇ ಕೆಲಸ ಇದ್ರು ಇಬ್ರು ಜೊತೆಲಿ ಮಾಡ್ಕೋತಾರೆ ಅನ್ನೋದು ಒಂದ್ ನಂಬಿಕೆ ಜಾಸ್ತಿ ಇದೆ. ಇವ್ರ ಮನೇಲಿ ಮಾಡ್ಬಿಡುದು, ಇವ್ರ ಮನೇಲಿ ಮಾಡಿದ್ರೆ ಅವ್ರ ಮನೆಗೆ ಓಡೋಗ್ಬಿಡುದು ಅಷ್ಟೇ.
ಅದ್ರಲ್ಲೂ ಇಬ್ರು ಒಂದೇ ಮನೆಗೆ ಆಗ್ತಾ ಇರೋದ್ರಿಂದ ತುಂಬಾ ಖುಷಿ.
ಏನೇ ನಿನ್ಗೆ ಅಷ್ಟ್ ನಂಬಿಕೆ ಐತೇನೆ ಸುಂದ್ರಿ?
ಮತ್ತೆ ಏನೇ ಕೆಲ್ಸ ಇದ್ರು ಇಬ್ರು ಜೊತೆಗ್ ಮಾಡ್ಕೋತಾರೆ ಅನ್ನೋದು ಒಂದ್ ನಂಬಿಕೆ ಜಾಸ್ತಿ ಐತೆ.
ಐತೆ. ಅದಕ್ಕೆ ಅಲ್ವೇ ಆ ನಂಬಿಕೆ ಮೇಲೆ ಅವಳು ಓದಿ ಕುಡ್ದಂಗ್ ಮದುವೆ ಮಾಡ್ತಿರೋದು.
ಇವ್ರ ಮನೇಲಿ ಮಾಡ್ಬಿಡುದು, ಇವ್ರ ಮನೇಲಿ ಮಾಡೈತ್ಲ ಅವ್ರ ಮನೆಗೆ ಓಡೋಗ್ಬಿಡುದು ಅಷ್ಟೇ.
ಹೌದೌದು.
ಏನೇ ನಿನ್ಗೆ ಅಷ್ಟ್ ನಂಬಿಕೆ ಐತೇನೆ ಸುಂದ್ರಿ?
ಆಮೇಲೆ ನಾವು ಅಕಸ್ಮಾತ್ ಹೋದ್ರುನು ಫಸ್ಟ್ ಮನೆ ಯಾವ ಸಿಗ್ತದ ಅದ್ರಲ್ಲಿ ಕೂತ್ಕೊತಾ ಇರೋದು.
ಹಾ.
ಒಂದ್ ಮನೇಲಿ ಅಚ್ಕಟ್ಟಾಗಿ ಹೊಟ್ಟೆ ಉಣ್ಕೊಬಿಡಿ.
ಹೌದೌದು.
ಉಣ್ಕೋದು, ಆಮೇಲೆ ಸೆಕೆಂಡ್ ಮನೆಗೆ ಹೋಗಿ ಬರೋದು.
ಹಾ.
ಒಂದ್ ಮನೇಲಿ
ನಾವು ಅಕಸ್ಮಾತ್ ಹೋದ್ರುನು ಫಸ್ಟ್ನೇ ಮನೆ ಯಾವ ಸಿಗ್ತದೆ ಅದ್ರಲ್ಲಿ ಕೂತ್ಕೊತಾ ಇರೋದು.
ಉಣ್ಕೊಬಿಡಿ.
ಹಾ, ಉಣ್ಕೋದು, ಆಮೇಲೆ ಸೆಕೆಂಡ್ನೇ ಮನೆಗೆ ಹೋಗಿ ಬರೋದು.
ಇವಾಗ ನೋಡಿ, ದೇವಸ್ಥಾನದ ಹತ್ರ ಇವಾಗ ಬಂದ್ವಿ. ಫೋಟೋಸ್ ಎಲ್ಲ ತೆಗಿಸ್ಕೊಡ್ತಾ ಇದೀವಿ ಇವಾಗ. ಇವಾಗ ನೋಡಿ, ಎಲ್ಲ ತಟ್ಟೆ ಸಾಮಾನೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ತಟ್ಟೆ ಸಾಮಾನು ತುಂಬ್ಕೋತಾ ಇದ್ದಾರೆ ಇವಾಗ ನೋಡಿ. ಎಲ್ಲ ರೆಡಿ ಮಾಡಿಕೊಂಡು ಹುಡುಗ ಅವಾಗ ತಾನೇ ಬಂದು ಒಂದು ಅಲ್ಲಿ ಬೇರೆ ಕಡೆ ಕುತ್ಕೋಬೇಕು. ಅವ್ರನ್ನ ಹುಡುಗನ ವಾದ್ಯ ಸಹಿತವಾಗಿ ಹುಡುಗನ ಕರ್ಕೊಬರಕ್ಕೆ ಹೋಗ್ಬೇಕು. ಅಲ್ಲಿ ಇಲ್ಲಿ ಮಂಡ್ಯದ ಕಡೆ ಈ ಥರ ಶಾಸ್ತ್ರ. ಇವಾಗ ಹುಡುಗನ ಕರ್ಕೊಬರಕ್ಕೆ ಹೋಗಿದ್ದೀವಿ. ಅಲ್ಲಿ ಶಾಸ್ತ್ರ ಮಾಡಿಕೊಂಡು ಕರ್ಕೊಬರೋಕೆ ಶಾಸ್ತ್ರ ಮಾಡ್ತಾ ಇದ್ದೀವಿ ಇವಾಗ ನೋಡಿ. 5 ಜನ ಹುಡ್ಗಂಗೆ ಹಾರ ಹಾಕಿಸ್ಕೊಂಡು 5 ಜನ ಮುತ್ತೈದೆಯರು ತಟ್ಟೆ ಎಲ್ಲನೂ ತಗೊಂಡು ಕರ್ಕೊಬತ್ತಾ ಇದ್ದೀವಿ ನೋಡಿ ಹುಡುಗನ. ಇವಾಗ ಅಲ್ಲಿ ಹಳ್ಳಿ ಕಟ್ಟೆ ಹತ್ರ ಕೂತಿತ್ತು ಗಂಡು. ಅಲ್ಲಿ ಫೋಟೋದವರು ಎಲ್ಲ ನಿಂತ್ಕೊಳ್ಳಿ ಫೋಟೋ ತಗೋ ಅಂದ್ಕೊಂಡು ನಿಲ್ಸಿದ್ದಾರೆ. ಇವಾಗ ನೋಡಿ, ಆಯಿತು ಫೋಟೋ ಎಲ್ಲ. ಏನು ಖುಷಿ, ಏನೋ ತಮಾಷೆ ಮಾಡಿಕೊಂಡು ಬರ್ತಾ ಇದ್ದೀವಿ ಇವಾಗ. ಬಂದಾದ್ಮೇಲೆ ಇವಾಗ ದೇವ್ರ ನೀರು ತರೋ ಶಾಸ್ತ್ರ ಅಂತ ಐತೆ. ಇವಾಗ ದೇವ್ರ ನೀರು ತರೋಕೆ ಹೋಗಿದ್ದೀವಿ ನೋಡಿ. ಗಂಡಿನ ಕಡೆಯಲ್ಲಿ 3 ಗಡಿಗೆ, ಹೆಣ್ಣಿನ ಕಡೆಯಲ್ಲಿ 2 ಗಡಿಗೆ, ಆ ಥರ ಅವ್ರವ್ರದ್ದು ದೇವ್ರಿಗೆ ಗಡಿಗೆಯಲ್ಲಿ ನೀರು ತಗೊಬಂದು ಈ ಥರ ಎಲ್ಲ ಪೂಜೆ ಮಾಡಿ ಮಡಿ ಅಕ್ಸ್ರು ಮಡಿ ಹಾಸ್ತಾರೆ. ಆ ಮಡಿ ಮೇಲೆ ಮಡಿಕೊಂಡು ಪೂಜೆ ಮಾಡಬೇಕು. ಮತ್ತು ಅಕ್ಸ್ರು ಈ ಥರ ಈ ಥರ ಪೂಜೆ ಮಾಡ್ತಾರೆ. ಅದೆಲ್ಲ ಮಾಡಾದ್ಮೇಲೆ ಅದನ್ನು ನಾವೆಲ್ಲ ಪೂಜೆ ಮಾಡಿ ಗಡಿಗೆ ಎಲ್ಲ ಎತ್ಕೋಬೇಕು. ಅಕ್ಸ್ರು ಮಡಿ ಮೇಲೆ ಬರಬೇಕು, ಅದು ಗಡಿಗೆ ಹೊತ್ಕೊಂಡಿರೋರು ಮಾತ್ರ. ಇವಾಗ ನೋಡಿ ಅಕ್ಸ್ರು ಮಡಿ ಬಿಡ್ತಾರೆ. ಆ ಮಡಿ ಬಿಟ್ಟಾದ್ಮೇಲೆ ಕಳ್ಸಿದವ್ರ ಮುಂದೆ ಬರಬೇಕು, ಬಾಕಿಯವರೆಲ್ಲ ಗಡಿಗೆ ಹೊತ್ಕೊಂಡಿರೋರು ಹಿಂದೆ ಬರಬೇಕು. ನೋಡಿ ಬರ್ತಾ ಇದ್ದಾರೆ ಎಲ್ಲ ಮಡಿ ಮೇಲೆ ಅಲ್ಲಿ ತನಕನೂ ಬಂದು ಮೂರು ಸುತ್ತ ಒಂದು ಮರ ಐತೆ ಅಲ್ಲಿ, ಆ ಮರ ಸುತ್ತ ಮೂರು ಸುತ್ತ ಬಂದು ಅಲ್ಲಿ ಹೆಚ್ಚಿಸ್ಬೇಕು. ಬಂದು ಹೆಚ್ಚಿಸಾದ್ಮೇಲೆ ತಿರ್ಗಾ ನೀರು ಆ ಗಡಿಗೆಲೆ ಮತ್ತೆ ನೀರು ತಗೊಬಂದು ತಿರ್ಗಾ ತಂದು ಅಲ್ಲಿ ಹುಡುಗ ಹುಡುಗಿ ಇರುತ್ತವೆ ಇಟ್ಕೋಬೇಕು. ಅದಕ್ಕೆ ತಗೊಬಂದು ಅವ್ರಿಗೆ ಹೊತ್ಕೊ ಬರೋರಿಗೆ ಆರತಿ ಮಾಡ್ತಾ ಇದ್ದಾರೆ, ದೃಷ್ಟಿ ಆಗುತ್ತೆ ಅಂತೇಳಿ. ನೋಡಿ ಇವಾಗ ಇದು ಕೆಂಪಾರತಿ, ಕರಿಯ ಕಪ್ಪಾರತಿ ಅನ್ನೋ ಅಂತ ಮಾಡ್ತಾರೆ. ಇವಾಗ ಎಲ್ಲರಿಗೂ ಆ ಥರ ಆರತಿ ಮಾಡ್ತಾ ಇದ್ದಾರೆ. ಇವಾಗ ಹುಡುಗಂಗೆ ಕಂಕಣ ಕಟ್ತಾವ್ರೆ. ಹುಡುಗನ ಸೋದ್ರು ಮಾವ ಇವರು ಹುಡುಗನ ಕಂಕಣ ಕಟ್ತಾ ಇದ್ದಾರೆ ನೋಡಿ. ಮತ್ತೆ ಹುಡುಗನ ಸೋದ್ರು ಮಾವನ್ನೇ ಕಟ್ಟಬೇಕು, ಅಥವಾ ಅವರಿಲ್ಲ ಅಂತಂದರೆ ಸೋದ್ರು ಮಾವ ಊರಲ್ಲಿ ಅವ್ರ ನೆಂಟ್ರ ಹತ್ರಲ್ಲಿ ಯಾರು ಸೋದ್ರು ಮಾವದಿರಾಯ್ತಾರೆ ಅವರು ಕಟ್ಬೋದು. ಇವಾಗ ನೋಡಿ ಹುಡುಗನ ಕಂಕಣ ಕಟ್ತಾ ಇದ್ದಾರೆ ಬಂದು. ಆ ಥರ ಎಲ್ಲ ಇಷ್ಟೇ ಸಾಲಿ ಮೂರು ಸಾಲಿ ಒತ್ಕೋಬೇಕು ಅನ್ನೋ ಶಾಸ್ತ್ರ ಎಲ್ಲ ಐತೆ. ಆ ಥರ ನಿಧಾನಕ್ಕೆ ಇನ್ನೂ ಟೈಮ್ ಇತ್ತು, ಅದಕ್ಕೋಸ್ಕರ ನಿಧಾನಕ್ಕೆ ಮಾಡ್ತಾ ಇದ್ದಾರೆ. ನೋಡಿ ಇವಾಗ ಕಂಕಣ ಹುಡುಗನ್ ಕಟ್ಟಾಯಿತು. ಅವ್ರಿಗೆ ಗೊತ್ತಿರೋರು ಮಾತ್ರ ಮುಂದೆ ನಿಂತು ಶಾಸ್ತ್ರಗಳೆಲ್ಲ ನೀಟಾಗಿ ಮಾಡಿಸ್ಬೇಕು. ಇವಾಗ ಹುಡುಗಿಗೆ ಹುಡುಗಿ ಸೋದ್ರ ಮಾವ ನಮ್ಮ ತಮ್ಮ ಅವರು, ನಮ್ಮ ತಮ್ಮ ಕಂಕಣ ಕಟ್ತಾರೆ. ಇವಾಗ ಹುಡುಗಿಗೆ ನಿಧಾನಕ್ಕೆ ಕಟ್ಟಿಸ್ತಾವ್ರೆ ನೋಡಿ, ಹೇಳ್ಕೊಟ್ಟು. ಫಸ್ಟು ಬತ್ತಿ ಇಕ್ಕೋದು, ಅರ್ಶಿನ ಕುಂಕುಮ ಇಕ್ಕೋದು, ಮತ್ತು ಅಲ್ಲಿ ಹುಡುಗಿ ಕೈ ಹಾಕೊಂಡಿದ್ಯಲ್ಲ ಅಲ್ಲಿ ಚಿಂದಣ ಮಡ್ಗಿ ಚಿಂದಣದ ಮ್ಯಾಗೆ ಕೈ ಇಟ್ಕೋಬೇಕು. ಆ ಥರ ಒಂದು ಶಾಸ್ತ್ರ. ಹುಡ್ಗಂಗೆ ಹೆಂಗೆ ಯಾವ ಥರ ಶಾಸ್ತ್ರ ಮಾಡಿಸ್ತಾರೋ ಹುಡುಗಿಗೂ ಅದೇ ಥರ ರೀತಿನೇ ಮಾಡಿಸ್ಬೇಕು. ಆ ಥರ ಮಾಡಿಸ್ತಾ ಇದ್ದಾರೆ ಇವಾಗ.
ಹನುಮಂತ ನಗರದಲ್ಲಂತೂ ತುಂಬ ಚೆನ್ನಾಗಿದೆ. ಅಲ್ಲಿ ಮದುವೆ ಮಾಡೋಕ್ಕೆ ಪ್ಲೇಸ್ ಅಂತೂ ಸೂಪರ್ ಆಗೈತೆ. ಮದುವೆ ಆಗೋರು ಅಲ್ಲಿ ಹನುಮಂತ ನಗರದಲ್ಲಿ ಮದುವೆ ಆದರೆ ಎಷ್ಟು ಚೆನ್ನಾಗಿರುತ್ತೆ. ನಾನು ಫುಲ್ಲು ವೀಡಿಯೋಸ್ ಹನುಮಂತ ನಗರದಲ್ಲಿ ದೇವಸ್ಥಾನ ಅದೆಲ್ಲ ತೆಗಿಬೇಕು ಅಂತ ಇದ್ದೆ, ಆದರೂ ಸಾಧ್ಯವಾಗಲಿಲ್ಲ. ಯಾಕಪ್ಪ ಅಂತಂದರೆ ಅಲ್ಲಿ ಓಡಾಡೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ನಾವೇ ಬ್ಯುಸಿ ಇದ್ವಿ, ಅದಕ್ಕೋಸ್ಕರ ನಮ್ಗೆ ಓಡಾಡೋಕ್ಕಾಗಿಲ್ಲ. ಇನ್ನೊಂದು ಸಾರಿ ನೋಡೋಣ, ಹನುಮಂತ ನಗರಕ್ಕೆ ಹೋದಾಗ ಎಲ್ಲ ವೀಡಿಯೋಸು ತೋರಿಸ್ತೀನಿ. ಇವಾಗ ಸ್ವಂತ ತಂಗಿ ಮಗಳೇ ಆದ್ದರಿಂದ ಇವಾಗ ನಾವು ಬ್ಯುಸಿಯಾಗಿದ್ವಿ, ಅದಕ್ಕೆ ಸುಮ್ಮನೆ ಓಡಾಡೋಕ್ಕಾಗಿಲ್ಲ, ತೋರ್ಸೋಕ್ಕಾಗಿಲ್ಲ ದೇವಸ್ಥಾನ ಎಲ್ಲನೂ. ಅಲ್ಲಿ ಮದುವೆ ಹತ್ರನೇ ಹುಡುಗಿ ಹತ್ರನೇ ಇದ್ವಿ. ಇವಾಗ ನೋಡಿ, ಇದು ಕಂಕಣ ಕಟ್ಟಾಯಿತು. ನಮ್ಮ ತಮ್ಮನೂ ಕಂಕಣ ಕಟ್ಟಿದ್ರು. ಇವಾಗ ನೋಡಿ, ಹುಡುಗಿಗೆ ಕಂಕಣ ಕಟ್ಟಾದ್ಮೇಲೆ ಹುಡುಗಿಗೆ ಸೋದ್ರ ಮಾವನ ಕೈಲೇ ಕಾಲುಂಗುರ ಹಾಕಿಸೋದು ಶಾಸ್ತ್ರ ಇದೆ, ಅದನ್ನು ಮಾಡ್ತಾರೆ ಇವಾಗ. ಇವಾಗ ನೋಡಿ, ಅದ ಕೈನಕ್ಕಿ ಕಾಳೆಲ್ಲನೂ ತಲೆ ಮೇಕೆ ಎತ್ತಾಕ್ಬೇಕು, ಥರ ಎತ್ತಾಕ್ತಾ ಇದ್ದಾರೆ. ಅಲ್ಲಿ ಶಾಸ್ತ್ರ ಮಾಡಬೇಕಾದ್ರೂ ಕೂಡ ಅಲ್ಲಿ ಚಿಂದಣ ಎಲ್ಲನೂ ತಂದಿರ್ತಾರೆ, ಹುಷಾರಾಗಿ ಇಟ್ಕೋಬೇಕು. ಅದೆಲ್ಲ ಜವಾಬ್ದಾರಿ ಇರೋರೇ ಮಾಡ್ಬೇಕದ. ಮತ್ತು ಅಲ್ಲೇ ಹುಡುಗಿಗೆ ಹೂವಿನ ಹಾರ ಎಲ್ಲನ ಹಾಕಿ ಮತ್ತು ಬಾಸುಂಗ ಎಲ್ಲ ಕಟ್ಟಬೇಕು ಅಲ್ಲೇ. ಇವಾಗ ಕಾಲುಂಗುರ ಹಾಕಿಸ್ತಾವ್ರೆ. ಹುಡುಗಿ ಸೋದ್ರ ಮಾವನೇ ಹಾಕಬೇಕು. ನೋಡಿ, ಇವಾಗ ಹುಡುಗಿ ಕಾಲುಂಗುರ ಹಾಕಿದ್ರು ಆಯಿತು. ಮತ್ತು ಕಾಲುಂಗುರ ಹಾಕೋದಕ್ಕೆ ಕಂಕಣ ಕಟ್ಟೋದಕ್ಕೆ ಹಣ ಕೊಡಬೇಕು, ದುಡ್ಡು ಕೊಡಬೇಕು ಇಷ್ಟು ಅಂತ. ಇವಾಗ ಒಂದು ಶಾಸ್ತ್ರ, ಇದು ಕಾಗನ್ ನೀರು ಶಾಸ್ತ್ರ ಅಂತ, ನೀರು ಶಾಸ್ತ್ರ ಅಂತ ಮಾಡ್ತಾರೆ ಇವಾಗ. 5 ಜನ ಇದ್ಕಲ್ಲೂ ಕೂಡ 5 ಜನ ಮುತ್ತೈದೆಯರು, 5 ಜನನ 9 ಜನನ ಎಷ್ಟು ಜನನ ಮಾಡಬೇಕು. ಇವಾಗ ನೋಡಿ, ದಂಡೆ ಕಟ್ತಾ ಇದ್ದೀವಿ. ಇವಾಗ ನೋಡಿ, ಶಾಸ್ತ್ರ ಮಾಡ್ತಾ ಇದ್ದಾರೆ. 5 ಜನನೂ ಕೂಡ ಮಾಡಬೇಕಲ್ಲಿ, ಒಬ್ರಾಯ್ತ್ಲೆ ಒಬ್ಬರು, ಒಬ್ರಾಯ್ತ್ಲೆ ಒಬ್ಬರು ಮಾಡಬೇಕು. 3 ಸಾರಿ ಆ ಥರ ಮಾಡಬೇಕು.
ಇವಾಗ ಮೂರನೇ ಜನ ಮಾಡ್ತಾ ಇದ್ದಾರೆ. ಇನ್ನು ಇಬ್ರು ಇದ್ದಾರೆ, ಮಾಡ್ತಾ ಇದ್ದಾರೆ ನೋಡಿ. ಇದು ಒಂದು ಶಾಸ್ತ್ರ. ಹುಡುಗಿಗೆ ಹುಡುಗಿಗೆ ಇಬ್ಬರಿಗೂ ಕೂಡ ಈ ಶಾಸ್ತ್ರ ಮಾಡಿಸ್ಬೇಕು ಮರಿದಂತೆ. ಐದು ಜನ ಆಯ್ತು. ಇವಾಗ ಐದು ಜನನು ಶಾಸ್ತ್ರ ಇದು ಆಯಿತು. ಅಕ್ಕಿ ಇಕ್ತಾ ಇದೀವಿ. ಮತ್ತೆ ಇವಾಗ ಹುಡುಗನ ದಿಬ್ಬನಕ್ಕೆ ಬಿಟ್ಟಿರ್ತಾರೆ. ಆ ದಿಬ್ಬನಕ್ಕೆ ಬಿಟ್ಟಿರೋ ಗಂಡ ಹುಡುಗನ್ನ ಈಗ ಕರ್ಕೊಬರೋ ಶಾಸ್ತ್ರ. ಇವಾಗ ಹುಡುಗಿಯರ ಅಪ್ಪ ಅಮ್ಮ ಇದ್ರೆ ಹುಡುಗಿಯರ ಅಪ್ಪ ಅಮ್ಮ ಕಾಲು ತೊಳೆದು ಕರ್ಕೊಬರ್ಬೇಕು. ಇಲ್ಲ ಅಂತಂದ್ರೆ ಅವ್ರ ಚಿಕ್ಕಮ್ಮನೋ ಮುತ್ತೈದೆಯರು ಅವ್ರ ಚಿಕ್ಕಮ್ಮ ಅವ್ರಿಗೆ ಹುಡುಗಿಗೆ ಅಪ್ಪ ಅಮ್ಮ ಆಗುವಂಥವ್ರು ಕರ್ಕೊಬರ್ಬೇಕು. ಇವಾಗ ಅಲ್ಲಿ ನಮ್ಮ ತಂಗಿ ಗಂಡ ಕಾಲು ತೊಳೆದು ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ಕಾಲು ತೊಳೆದು ಪೂಜೆ ಮಾಡಿ ಮತ್ತೆ ಒಂದು ಚೈನ್ ಕೂಡ ಹಾಕ್ತಾ ಇದ್ದಾರೆ ಹುಡುಗಂಗೆ ಕತ್ಗೆ. ನೋಡಿ, ಚೈನ್ ಹಾಕ್ತಾ ಇದ್ದಾರೆ. ಹೂನಾರ ಹಾಕೊಂಡು ಅಲ್ಲೇ ಎಲ್ಲ ರೆಡಿ ಮಾಡಿಕೊಂಡು ಕರ್ಕೊಬಂದು ಇಲ್ಲಿ ತಾಲಿ ಕಟ್ಟು ಹಸೆಮಣೆ ಮ್ಯಾಗ ನಿಲ್ಲಿಸ್ಬಿಡ್ಬೇಕು. ಆ ರೀತಿ ಕರ್ಕೊಬರ್ಬೇಕು. ಇವಾಗ ಹುಡುಗಿ ತಮ್ಮ ಚಪ್ಪಲಿ ಹಾಕೋಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಇವಾಗ ಹುಡುಗಿ ತಮ್ಮ ಚಪ್ಪಲಿ ಹಾಕ್ಬೇಕಾದ್ರೆ ಚಪ್ಪಲಿ ಹಾಕ್ಬಿಟ್ಟು ಹಾಕ್ದವ್ರಿಗೆ ಹುಡುಗ ದುಡ್ಡು ಕೊಡಬೇಕು. 500 ಒಂದು 1000 ಒಂದನ. ಇವರು 500 ಒಂದು ಕೊಟ್ಟಿದ್ರು. ಇವಾಗ ಛತ್ರಿ ಹಿಡ್ಕೊಂಡು ನೋಡು, ಹುಡುಗನ ಛತ್ರಿ ಮುಖಾಂತರ ಹಿಡ್ಕೊಂಡು ಆ ಥರ ಕರ್ಕೊಬರೋ ಪದ್ಧತಿ ಐತೆ. ಇವಾಗ ಕರ್ಕೊಬಂದು ಹಸೆಮಣೆ ಮ್ಯಾಗ ನಿಲ್ಲಿಸ್ತಾ ಇದ್ದಾರೆ ದಾರೆಗೆ. ಇವಾಗ ಮೂರು ಸುತ್ತು ಸುತ್ತಬಿಟ್ಟು ಇವಾಗ ಹುಡುಗನ ಬಲಗಾಲ್ ಮುಂದೆ ಇಕ್ಕಿ ಹಸೆಮಣೆ ಮೇಲೆ ನಿಲ್ಸಿದ್ರು. ಇವಾಗ ಹುಡುಗಿ ಕರ್ಕೊಬರೋಕೆ ಹೋಗಿದ್ವಿ. ಹುಡುಗಿ ಕರ್ಕೊಬತ್ತಾ ಇದೀವಿ ನೋಡಿ. ಇಲ್ಲೂ ಕೂಡ ಸೋದ್ರ ಮಾವನ ಕರ್ಕೊಬತ್ತಾ ಇದ್ದಾರೆ. ನಮ್ಮ ತಮ್ಮ ಹುಡುಗಿನ ಕರ್ಕೊಬತ್ತಾ ಇದ್ದಾರೆ. ಮತ್ತೆ ಮದುವೆನೂ ಕೂಡ ತುಂಬ ಸಿಂಪಲ್ ಆಗಿ ಇನ್ನೂ ಸಿಂಪಲ್ ಆಗಿ ಮಾಡ್ಕೊಳ್ಳೋಣ ಅಂತ ಆದರೂ ಕೂಡ ಮಾಡಿ ನಿಧಾನ ಫಸ್ಟಿಂದ ಅರ್ಶಿನ ಆ ಥರ ಮದುವೆ ನಡೀತಾ ಐತೆ. ಈಗ ಹುಡುಗಿ ಬಂದು ಹಸೆಮಣೆ ನೋಡಿ, ಇವಾಗ ಮುಹೂರ್ತ ನಿಂತ ತಕ್ಷಣ ಮತ್ತೆ ಹುಡುಗಿಗೆ ಮೊದಲು ಚಪ್ರಶಾಸ್ತ್ರ ಅಂತ ಇರುತ್ತೆ. ಅವಾಗ ಹುಡುಗಿ ಮೊದಲು ಸೆರಗು ಒಡ್ಬೇಕು, ಕಣ್ಣು ಕೈ ಹಾಕಿಸ್ತಾವ್ರೆ. ಇವಾಗ ಧಾರೆ ಮುಹೂರ್ತ ನಡೀತಾ ಇದೆ. ಇವಾಗ ಕಮಲ್ ಮಾಲೆ ಅಂತ ಹಾಕಿಸ್ತಾರೆ. ಇದು ಸಾರಿ ಹುಡುಗ ಹುಡುಗಿ ಹಿಂಗೆ ಈ ಥರ ಎಲ್ಲ ಕಟ್ಟಿ ಕಮಲ್ ಮಾಲೆ ಹಾಕಿಸ್ತಾ ಇದ್ದಾರೆ ಇವಾಗ. ಇವಾಗ ಫೋಟೋಸ್ಗಳು ಫಸ್ಟೇ ರೆಡಿಯಾಗಿ ಫೋಟೋಸ್ ತೆಗಿತಾ ಇದ್ರಲ್ಲ ಅವು. ಇವಾಗ ನಾನು ಊಟಕ್ಕೆ ಹೋಗಿದ್ದೆ. ಊಟದಲ್ಲಿ ನಮ್ಮ ಮಕ್ಕಳು ಈ ಥರ ಆಟ ಆಡ್ತಾಯಿದ್ರು. ಅದನ್ನು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ತೆಗ್ದೆ ಇವ್ರನ್ನ. ನಮ್ಮ ತಂಗಿ ಮಗ ಒಬ್ಬ, ನಮ್ಮ ಮಗ ಒಬ್ಬ, ಇನ್ನೊಬ್ಬ ತಂಗಿ ಮಗ ಒಬ್ಬರು, ಮೂರು ಮೂರು ಜನ ಹಸ್ಬೆಂಡು ಅವರು. ಇವಾಗ ನೋಡಿ, ದಾರ ಮುಹೂರ್ತ ನಡೀತೈತೆ.
ಅಲ್ಲ, ಅಲ್ಲಿ.
ಇವಾಗ ನೋಡಿ, ಹುಡುಗನ ಪಾದ ಸಣ್ಣ ಮಾಡಿಕೊಂಡು, ತಾಳಿ ಸಣ್ಣ ಮಾಡಿಕೊಂಡು, ಇವಾಗ ಅವ್ರ ಸೆರಗು ಪಂಚೆ ಏನೋ ಗಂಟು ಹಾಕ್ತಾ ಇದ್ದಾರೆ ಪುರೋಹಿತರು. ಇವಾಗ ಆಯಿತು. ಹುಡುಗ ಹುಡುಗಿನ ಊರಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಹುಡುಗನ ತಾಯಿಗೆ ಎಲ್ಲಡಿಕೆ ಕೊಟ್ಟು ಕಾಲು ಸಣ್ಣ ಮಾಡಿಸ್ತಾ ಇದ್ದಾರೆ. ಇವಾಗ ಹುಡುಗಿ ಅಳ್ತೈತೆ ನೋಡಿ ಇವಾಗ.
ಸುಂದ್ರಿ, ಆ ಸಿಂಚನಂಗ ಎತ್ತಿ ಹೂವನ ಮ್ಯಾಕ.
ಇವಾಗ ನೋಡಿ, ಹುಡುಗರ ಮನೆಗೆ ಕರ್ಕೊಂಡೋಗಿ ಆ ಹುಡುಗಿನ ಒಳಗಡೆ ಕರ್ಕೊಂಡು ಹೋಗಿ ಮೊದಲಿಗೆ ಅದು ಶಾಸ್ತ್ರ ಮಾಡ್ತಾರೆ. ಅದು ಹೊಸ್ಲು ಪೂಜೆ ಮಾಡಿ ಸೇರೊದ್ದಿ ಒಳಗಡೆ ಹೋಗೋದು, ಅದನ್ನು ಇವಾಗ ಮಾಡಿಸ್ತಾ ಇದ್ದಾರೆ.